ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಸೊ ನಾನು ನಿಮ್ಮ ಚಲಪತಿ ಮಾಡುವ ನಮಸ್ಕಾರಗಳು. ಸೊ ಈ ಒಂದು ತರಗತಿಯಲ್ಲಿ ನಾವು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಇತ್ತೀಚಿನ ನಡೆದಂಥ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಸೊ ಯಾವುದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಬರ್ತಾ ಇದೆ? ಪಂಚಾಯತ್ ರಾಜ್ ಬಗ್ಗೆ ಸಾಕಷ್ಟು ಮಾಹಿತಿ ಬರ್ತಾ ಇದೆ. ಅದರಿಂದಾಗಿ ಸೊ ಪಂಚಾಯತ್ ರಾಜ್ ಅಂತಕ್ಕಂಥದ್ದು ಪರೀಕ್ಷಾ ದೃಷ್ಟಿಯಿಂದ ಭಾಳಷ್ಟು ಪ್ರಮುಖವಾದಂಥ ಒಂದು ವಿಷಯವಾದ್ದರಿಂದ ಈ ವಿಷಯವನ್ನು ನಾನು ನಿಮಗೆ ಎಕ್ಸಾಮಿನೇಷನಲ್ಲಿ ಯಾವ ರೀತಿ ಪ್ರಶ್ನೆನ ಕೇಳಬಹುದು ಎನ್ನುವುದರ ಆಧಾರದ ಮೇಲೆ ಈ ಒಂದು ಟಾಪಿಕನ್ನು ತೆಗೆದುಕೊಂಡಿದ್ದೀನಿ. ಹೈ ಹೀಲ್ಡ್ ಟಾಪಿಕ್ ಅಂತ ಕರಿಬೋದು, ಎಚ್ ವೈ ಟಿ ಟಾಪಿಕ್ ಅಂತ, ಹೈ ಹೀಲ್ಡ್ ಟಾಪಿಕ್ಸ್ ಅಂತ ಕರಿಬೋದು. ನೋಡಿ, ಪಂಚಾಯತ್ ರಾಜ್ ಸಿಸ್ಟಮ್ ಅಂತಕ್ಕಂಥದ್ದು ಸೊ ನಾವು ಮೂರು ಒಂದು ಕಮಿಟಿಗಳನ್ನು ನೋಡ್ತೀವಿ. ಬಹಳ ಪ್ರಮುಖವಾದಂಥ ಮೂರು ಕಮಿಟಿಗಳು. ಸೊ ಒಂದನೆಯದು ಕಮಿಟಿ ಯಾವುದು? ಬಲವಂತರಾಯ್ ಮೆಹ್ತಾ ಕಮಿಟಿ. ಸೊ ಎರಡನೇದು ಬರುತ್ತೆ ನಿಮಗೆ ಅಶೋಕ್ ಮೆಹ್ತಾ ಕಮಿಟಿ, ಆಮೇಲೆ ಬರುತ್ತೆ ನಿಮಗೆ ಜಿ ವಿ ಕೆ ರಾವ್ ಕಮಿಟಿ, ಆಮೇಲೆ ಎಲ್ ಎಂ ಸಿಂಘ್ವಿ ಕಮಿಟಿ. ಪಕ್ಕಾ ಕ್ವಶನ್ ಬರುತ್ತೆ ನೋಡಿ ಇದ್ರ ಮೇಲೆ. ಈಗ ಸೊ ನೋಡಿ, ಮೊದಲನೇ ಒಂದು ಕಮಿಟಿ ಯಾವುದಪ್ಪ ಅಂತಂದರೆ ನಮಗೆ ಬಲವಂತರಾಯ್ ಮೆಹ್ತಾ ಕಮಿಟಿ. ನೋಟ್ಸ್ ನೋಟ್ಸ್ ಮಾಡ್ಕೊಳ್ಳಿ, ಬಲವಂತರಾಯ್ ಮೆಹ್ತಾ ಕಮಿಟಿ. ನೋಡಿ, ಬಲವಂತರಾಯ್ ಮೆಹ್ತಾ ಕಮಿಟಿ ನೈನ್ಟೀನ್ ಫಿಫ್ಟಿ ಸೆವೆನ್ ಜನವರಿನಲ್ಲಿ ನೇಮಕಗೊಳ್ತದೆ. ಸೊ ಇದು ಪಂಚಾಯಿತಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕಾಗಿ ಈ ಕಮಿಟಿಯನ್ನು ನೇಮಕ ಮಾಡುತ್ತೆ. ಈಗ ಈ ಕಮಿಟಿ ಏನು ರೆಕಮೆಂಡ್ ಮಾಡ್ತಪ್ಪ ಅಂತಂದರೆ, ಸೊ ತ್ರೀ ಟೈರ್ ಸಿಸ್ಟಮನ್ನು ಇಂಟ್ರಡ್ಯೂಸನ್ನು ಮಾಡುತ್ತೆ. ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿತ್ತು. ಇದರ ಆಧಾರದ ಮೇಲೆ ಏನಾಯ್ತಪ್ಪ ಅಂತಂದರೆ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಇರಲಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿ ಇರಲಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ ಇರಲಿ, ಗ್ರಾಮಕ್ಕೆ ಸಂಬಂಧಿಸಿದ ಕೆಲಸಗಳು ಗ್ರಾಮಗಳು ಮಾಡಲಿ, ತಾಲೂಕುಗಳಿಗೆ ಸಂಬಂಧಪಟ್ಟಿದ್ದು ತಾಲೂಕುಗಳು ಮಾಡಲಿ, ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಜಿಲ್ಲಾ ಪಂಚಾಯತ್ಗೆ ಮಾಡಲಿ. ಈ ಒಂದು ಕಾನ್ಸೆಪ್ಟ್ನ ಆಧಾರದ ಮೇಲೆ ಈ ಬಲವಂತರಾಯ್ ಮೆಹ್ತಾ ಅಂತಕ್ಕಂಥವರು ಈ ಒಂದು ಡೆಮೋಕ್ರಸಿ ಅಂತಕ್ಕಂಥದ್ದನ್ನು ಡಿಸೆಂಟ್ರಲೈಸೇಷನ್ ಮಾಡ್ಕೊತ ಬಂದರು. ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣ ಅಂತ ಕರಿತೀವಿ. ಅಂದರೆ ಅಧಿಕಾರವನ್ನು ಸೊ ಎಲ್ಲ ಒಂದು ಹಂತದ ಲೆವೆಲಲ್ಲಿ ಕೂಡ ಮಾಡುವಂಥದ್ದು, ಹಂಚುವಂಥದ್ದು. ಇದರಿಂದಾಗಿ ಸೊ ಜನವರಿನಲ್ಲಿ ಇದನ್ನು ನೇಮಕ ಮಾಡ್ತೀವಿ. ತನ್ನ ಅಂತಿಮ ವರದಿಯನ್ನು ಸರ್ಕಾರಕ್ಕೆ ನವೆಂಬರ್ ತಿಂಗಳಲ್ಲಿ ಕೊಡ್ತದೆ. ಹಾಗಾಗಿ ಈ ಬಲವಂತರಾಯ್ ಮೆಹ್ತಾ ಕಮಿಟಿ ಅಂತಕ್ಕಂಥದ್ದು ಸೊ ಅಧಿಕಾರವನ್ನು ಏನು ಏನು ಮಾಡಲಿಕ್ಕೆ ಹೆಚ್ಚಿಗೆ ಒಂದು ಆದ್ಯತೆಯನ್ನು ಕೊಡ್ತು? ಅಧಿಕಾರದ ವಿಕೇಂದ್ರೀಕರಣದ ಕಡೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತು. ನೆಕ್ಸ್ಟ್ ಎರಡನೇದು ನೋಡೋಣ. ಸೊ ನಮಗೆ ಅಶೋಕ್ ಮೆಹ್ತಾ ಕಮಿಟಿ ಅಂತ ಬರ್ತದೆ ನೋಡಿ.
ಸೊ ಅಶೋಕ್ ಮೆಹ್ತಾ ಕಮಿಟಿ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಈ ಸಮಿತಿಯನ್ನು ನೇಮಕ ಮಾಡ್ತೀವಿ. ಈ ಅಶೋಕ್ ಮೆಹ್ತಾ ಕಮಿಟಿ ಏನು ಮಾಡ್ತು ಅಂತಂದರೆ, ಸೊ ಏನೋ ಒಂದು ಬಲವಂತರಾಯ್ ಮೆಹ್ತಾ ಕೊಟ್ಟಿದ್ರು, ಅದಕ್ಕೆ ಏನು ಮಾಡುವಂಥದ್ದು ಅಂತಂದರೆ ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೊತ ಹೋದರು. ಇದರಲ್ಲಿ ಮಂಡಲ್ ಪಂಚಾಯಿತಿ ಅಂತಕ್ಕಂಥದ್ದು ಮಾಡಿದರು. ಆಮೇಲೆ ಜಿಲ್ಲಾ ಪಂಚಾಯಿತಿ ಅಂತಕ್ಕಂಥದ್ದು ಇರಲಿ. ಯಾವುದನ್ನು ನೆಗ್ಲೆಕ್ಟ್ ಮಾಡಿದ್ವಿ? ತಾಲೂಕು ಪಂಚಾಯತನ್ನು ನೆಗ್ಲೆಕ್ಟ್ ಮಾಡಿದ್ವಿ. ಅದರ ಬದಲಾಗಿ ಮಂಡಲ್ ಪಂಚಾಯಿತಿಯನ್ನು ಮಾಡಿ, ಎಲ್ಲಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತದೋ ಅಲ್ಲಿ ಒಂದು ಮಂಡಲ್ ಪಂಚಾಯಿತಿ ಇರಲಿ. ಮತ್ತು ಆ್ಯಸ್ ಯೂಶುವಲ್ ಆಗಿ ಜಿಲ್ಲಾ ಪಂಚಾಯತನ್ನು ರೆಕಮೆಂಡ್ ಮಾಡಿದರು. ಸೊ ಇದನ್ನು ಸೊ ಯಾರು ಮಾಡಿದ್ರಪ್ಪ ಅಂತಂದರೆ ಅಶೋಕ್ ಮೆಹ್ತಾ ಕಮಿಟಿ ಮಾಡಿದರು. ಯಾವಾಗ ಮಾಡಿದ್ರಪ್ಪ ಅಂತಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಾಡಿದರು. ನೆಕ್ಸ್ಟ್ ಮೂರನೇ ಕಮಿಟಿ ಬರ್ತದೆ, ಜಿ ವಿ ಕೆ ರಾವ್ ಕಮಿಟಿ ಅಂತ ಬರ್ತದೆ. ನೈನ್ಟೀನ್ ಏಯ್ಟಿ ಫೈವಲ್ಲಿ ಬರ್ತದೆ. G V K Rao committee nineteen eighty ಫೈವಲ್ಲಿ ಬರುತ್ತೆ. ಸೊ ಈ ಕಮಿಟಿ ಏನು ಮಾಡ್ತಪ್ಪ ಅಂತಂದರೆ, ಸೊ ಏನು ಅವರಿಬ್ಬರು ಕೊಟ್ಟಿದ್ರಲ್ಲ, ಅವರನ್ನು ಸ್ವಲ್ಪ ಕ್ರಿಟಿಸಿಸಮ್ ಮಾಡ್ಕೊತ ಹೋದರು. ಏನು ಕ್ರಿಟಿಸಿಸಮ್ ಮಾಡಿದರು ಅಂತಂದರೆ, ಗ್ರಾಸು ವಿತೌಟ್ ರೂಟ್ಸ್ ಅಂತಕ್ಕಂಥದ್ದು ಮಾಡಿದರು. ಗ್ರಾಸ್ ವಿತೌಟ್ ರೂಟ್ಸ್ ಅಂತಕ್ಕಂಥದ್ದು ಮಾಡಿದರು. ಅಂದರೆ ಈ ಪಂಚಾಯಿತಿಗಳಂತಕ್ಕಂಥದ್ದು ಅವರಿಗೆ ವಹಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಟೀಕೆಯನ್ನು ಮಾಡಿದರು. ಯಾರಪ್ಪ ಅಂತಂದರೆ G V K Rao committee nineteen eighty five. Next ಬಂದಂಥ ಕಮಿಟಿ ಯಾವುದಪ್ಪ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟು, ಸೊ ನಮಗೆ ಎಲ್ ಎಂ ಸಿಂಘ್ವಿ ಕಮಿಟಿ ಬಂತು. ಸೊ ಎಲ್ ಎಂ ಸಿಂಘ್ವಿ ಕಮಿಟಿ ಬಂದಿದ್ದು ನೈನ್ಟೀನ್ ಏಯ್ಟಿ ಸಿಕ್ಸ್. ನೋಡಿ, ಎಲ್ ಎಂ ಸಿಂಘ್ವಿ ಕಮಿಟಿ ಏನು ಮಾಡ್ತಪ್ಪ ಅಂತಂದರೆ ಪಂಚಾಯತ್ ರಾಜ್ಯಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಡಿ ಅಂತಕ್ಕಂಥದ್ದು ರೆಕಮೆಂಡ್ ಮಾಡ್ತು. ಅರ್ಥ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ಏನಿರಲಿಲ್ಲ, ಸಂವಿಧಾನಾತ್ಮಕ ಸ್ಥಾನಮಾನ ಹೊಂದಿರಲಿಲ್ಲ. ಯಾವಾಗ L M Singhvi nineteen eighty ಸಿಕ್ಸಲ್ಲಿ ಬಂದರು, ಅವರು ಸರ್ಕಾರಕ್ಕೆ ಏನನ್ನು ಶಿಫಾರಸು ಮಾಡಿದರು? ಪಂಚಾಯತ್ ರಾಜ್ಗಳಿಗೆ ನೀವೇನ ಏನು ಸ್ಥಾನಮಾನ ಕೊಡಿ, ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಡಿ ಅಂತಕ್ಕಂಥದ್ದನ್ನು ಶಿಫಾರಸನ್ನು ಮಾಡ್ತಾರೆ. ಯಾರು? L M Singhvi committee. So ಈ ಶಿಫಾರಸಿನ ಆಧಾರದ ಅನ್ವಯ ಇವತ್ತೇನಾಯ್ತಪ್ಪ ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಎಪ್ಪತ್ತ ಮೂರನೇ ತಿದ್ದುಪಡಿಯನ್ನು ಮಾಡಿ ಪಂಚಾಯತ್ ರಾಜ್ಯಗಳಿಗೆ ಏನು ಸ್ಥಾನಮಾನವನ್ನು ಕೊಟ್ಟರು? ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಟ್ಟರು. ಅದೇ ರೀತಿಯಾಗಿ ನಗರ ಭಾಗಗಳಿಗೆ ಮುನ್ಸಿಪಾಲಿಟಿ ಅಂತಕ್ಕಂಥದ್ದು ಒಂದು ಗ್ರಾಮ, ಅದಕ್ಕೆ ಸಂವಿಧಾನ ಸ್ಥಾನಮಾನವನ್ನು ಕೊಟ್ಟರು. ಹಾಗಾಗಿ ತೊಂಬತ್ತೆರಡು ಎಪ್ಪತ್ತ್ಮೂರನೇ ತಿದ್ದುಪಡಿ ಸೊ ಏನು ಯಾವುದು ಸಂಬಂಧಪಟ್ಟಿದ್ದು? ಪಂಚಾಯತಿಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಿತು. ಎಪ್ಪತ್ನಾಲ್ಕು ತಿದ್ದುಪಡಿ ಮುನ್ಸಿಪಾಲಿಟಿಗಳಿಗೆ ಸಂವಿಧಾನ ಸ್ಥಾನಮಾನವನ್ನು ಕೊಡ್ತು. ಹೀಗಾಗಿ ಸೊ ಏನಾಯಿತು ಅಂತ ಅಲ್ಲಿಂದ ಏನಾಯ್ತಪ್ಪ ಅಂತಂದರೆ ಪಂಚಾಯತ್ ರಾಜ್ ಅಂತಕ್ಕಂಥದ್ದು ಸಂವಿಧಾನಾತ್ಮಕವಾಗಿ ಏನು ಮಾಡುವಂಥದ್ದು ಕಾರ್ಯ ಮಾಡ್ತಾ ಬಂತು.
ಹೀಗಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಏನು ಮಾಡೋದು ಅಂದರೆ ಎಲ್ ಎಂ ಸಿಂಘ್ವಿ ಮೇಲೆ ಬಂದಿದೆ. ಅಂತಂದರೆ ಯಾವ ಒಂದು ಸಮಿತಿಯ ಶಿಫಾರಸಿನ ಅನ್ವಯ ಸೊ ಪಂಚಾಯತ್ ರಾಜ್ಯಗಳಿಗೆ ಸಂವಿಧಾನಾತ್ಮಕ ಸ್ಥಾನವನ್ನು ನೀಡಲಾಯಿತು? ನಾವು ಯಾವುದು ಕೊಡಬೇಕು ನೀವು ಆನ್ಸರು? ಎಲ್ ಎಂ ಸಿಂಘ್ವಿ ಕಮಿಟಿ ಕೊಡಬೇಕಾಗ್ತದೆ. ಯಾರನ್ನ ಪಂಚಾಯತ್ ರಾಜ್ ವ್ಯವಸ್ಥೆಯ ಪಿತಾಮಹ ಅಂತ ಕರಿತೀವಪ್ಪ ಅಂತಂದರೆ ಬಲವಂತರಾಯ ಮೆಹ್ತಾ ಕಮಿಟಿ ಕೊಡಬೇಕಾಗ್ತದೆ. ನೈನ್ಟೀನ್ ಫಿಫ್ಟಿ ಸೆವೆನಲ್ಲಿ ಆಗ್ತದೆ, ಜನವರಿನಲ್ಲಿ ನೇಮಕ ಆಗ್ತದೆ. ತನ್ನ ವರದಿಯನ್ನು ಕೊಟ್ಟಿದ್ದು ನವೆಂಬರಲ್ಲಿ, ಅದೇ ವರ್ಷದಲ್ಲೇ ಕೊಟ್ವಿ. ಹೀಗಾಗಿ ಈ ನಾಲ್ಕು ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಸಂಬಂಧಪಟ್ಟಂತೆ ಸಮಿತಿಗಳು ನಮಗೆ ಭಾಳಷ್ಟು ಇಂಪಾರ್ಟೆನ್ಸ್ ಹಾಕೊಂತ ಹೋಗ್ತಾ ಇರ್ತದೆ. ನಂತರ ಈ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಟ್ಟು ಏನು ಮಾಡೋದು, ಟೂ ಫಾರ್ಟಿ ತ್ರೀಯಿಂದ ಟೂ ಫಾರ್ಟಿ ತ್ರೀ ಓವರೆಗೂ ಏನಾಯಿತು, ಕೆಲವೊಂದು ವಿಧಿಗಳನ್ನು ಅಳವಡಿಸ್ಕೊಂತ ಬಂತು. ಭಾಳಷ್ಟು ಇಂಪಾರ್ಟೆನ್ಸ್ ಆಗುತ್ತೆ ನೋಡಿ. ಇನ್ನೂರ ನಲವತ್ತ್ಮೂರು ಮತ್ತು ಇನ್ನೂರ ನಲವತ್ತ್ಮೂರರಿಂದ ಇನ್ನೂರ ನಲವತ್ತ್ಮೂರು ಓವರೆಗೂ ಏನು ಮಾಡ್ತದೆ ನಿಮಗೆ ಒಂದು ವಿಧಿಗಳನ್ನು ಅಳವಡಿಸ್ಕೊಂತ ಬಂತು. ಏನನ್ನ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಆ ವಿಧಿಗಳು ಸ್ಪಷ್ಟವಾಗಿ ಹೇಳಿದೆ. ಭಾಳಷ್ಟು ಇಂಪಾರ್ಟೆಂಟ್ ನೋಡಿ. ಇದರಲ್ಲಿ ಇನ್ನೂರ ನಲವತ್ತ್ಮೂರು ಏನು ಹೇಳುತ್ತಪ್ಪ ಅಂತಂದರೆ ಡೆಫಿನೇಷನ್ ಹೇಳುತ್ತೆ. ಗ್ರಾಮ ಸಭೆ ಅಂತಂದ್ರೆ ಏನು ಡೆಫಿನೇಷನ್ ಹೇಳುತ್ತೆ. ನೆಕ್ಸ್ಟ್ ಇನ್ನೂರ ನಲವತ್ತ್ಮೂರು ಏನು ಹೇಳುತ್ತೆ ಅಂತಂದರೆ ಗ್ರಾಮ ಸಭೆ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಬಿ ಏನು ಹೇಳುತ್ತೆ ಅಂತಂದರೆ ಪಂಚಾಯತ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಬಿ ಪಂಚಾಯತ್ ಆಫ್ ಕಾನ್ಸ್ಟಿಟ್ಯೂಷನ್. ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಇರಲಿ, ತಾಲೂಕಲ್ಲಿ ತಾಲೂಕು ಪಂಚಾಯಿತಿ ಇರಲಿ, ಜಿಲ್ಲೆಯಲ್ಲಿ ಜಿಲ್ಲಾ ಪರಿಷತ್ ಇರಲಿ. ಇನ್ನೂರ ನಲವತ್ತ್ಮೂರು ಸಿ ಏನು ಹೇಳುತ್ತೆ? ಕಾಂಪೋಸಿಷನ್ ಹೇಳುತ್ತೆ, ಸಂಯೋಜನೆ. ಇನ್ನೂರ ನಲವತ್ತ್ಮೂರು ಡಿ ಏನು ಹೇಳುತ್ತೆ? ಮೀಸಲಾತಿ ಬಗ್ಗೆ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಇ ಏನು ಹೇಳುತ್ತೆ? ಟೆನ್ಯೂರ್ ಬಗ್ಗೆ ಹೇಳುತ್ತೆ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನು ಸದಸ್ಯರಾದ ಅಧಿಕಾರದ ಅವಧಿ ಎಷ್ಟು ಅಂತ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಎಫ್ ಹೇಳುತ್ತೆ, that is five members of disqualification. F ಆದಮೇಲೆ F G, two forty three G ಏನು ಹೇಳುತ್ತೆ ಅಂತಂದರೆ ಪವರ್ಸ್ ಬಗ್ಗೆ ಹೇಳುತ್ತೆ. ಇನ್ನೂರ ನಲವತ್ತ್ಮೂರು ಹೆಚ್ ಏನು ಹೇಳುತ್ತೆ? ಎಚ್ ಅಂತಂದರೆ ತೆರಿಗೆಗಳ ಬಗ್ಗೆ ಮಾತಾಡುತ್ತೆ. ಐ ಏನು ಹೇಳುತ್ತೆ? ಟೂ ಫಾರ್ಟಿ ತ್ರೀ I ಹಣಕಾಸು ಆಯೋಗ ಬಗ್ಗೆ ಹೇಳುತ್ತೆ. ಇದು ಕ್ವಶನ್ ಆಗಿತ್ತು ನೋಡಿ, ಭಾಳ ಸರಿ ಕ್ವಶನ್ ಆಗಿದೆ. ಟೂ ಫಾರ್ಟಿ ತ್ರೀ I ಏನು ಹೇಳುತ್ತೆ? ಸೊ ಟೂ ಫಾರ್ಟಿ ತ್ರೀ ಅಂತಕ್ಕಂಥದ್ದು ಪಂಚಾಯತ್ಗಳಿಗೆ ಸಂಬಂಧಿಸಿದಂತೆ ಹಣಕಾಸು ಆಯೋಗವನ್ನು ರಚಿಸುವುದು. ಹಾಗಾದ್ರೆ ಹಣಕಾಸು ಆಯೋಗವನ್ನು ಯಾರು ರಚನೆ ಮಾಡ್ತಾರೆ? ರಾಜ್ಯಪಾಲರು ನೇಮಕ ಮಾಡ್ತಾರೆ. ಹಾಗಾದರೆ ಇದರ ಅವಧಿಯಲ್ಲಿ ಅವರ ಅಧಿಕಾರದ ಅವಧಿ ಎಷ್ಟು? ಐದು ವರ್ಷಗಳು. ಇವೆಲ್ಲ ಕ್ವಶನ್ಸ್ ಆಗ್ತದೆ. ಟೂ ಫಾರ್ಟಿ ತ್ರೀ I ಮತ್ತು ಜಿ ಎಚ್ ಐ ಆದಮೇಲೆ J, two forty three J. J ಅಂತಂದರೆ ಆಡಿಟ್ಸ್ ಬಗ್ಗೆ ಮಾತಾಡುತ್ತೆ. ಮತ್ತು K, two forty three K ಏನು ಹೇಳುತ್ತೆ ಅಂತಂದರೆ ಸೊ ಚುನಾವಣಾ ಆಯೋಗ ಅಂತ ಹೇಳುತ್ತದೆ, ಚುನಾವಣಾ ಬಗ್ಗೆ ಮಾತಾಡುತ್ತೆ, ಪಂಚಾಯತ್ ಚುನಾವಣೆ ಬಗ್ಗೆ ಮಾತಾಡುತ್ತೆ. ಆಮೇಲೆ ಎಲ್ ಏನು ಹೇಳುತ್ತೆ ಅಂತಂದರೆ ಸೊ ಇದು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅನ್ವಯಿಸುವುದು, ಟು ಫಾರ್ಟಿ ತ್ರೀ ಎಲ್.
ಎಲ್ಲಾದ್ಮೇಲೆ M two forty three M ಏನಾಗುತ್ತೆ ಅಂದರೆ ಕೆಲವೊಂದು ಕೇಂದ್ರಾಡಳಿತ ಪ್ರದೇಶಕ್ಕೆ ಅನ್ವಯಿಸುವುದಿಲ್ಲ, ಗೊತ್ತಿರಬೇಕು ನೋಡಿ ಇದು. ಸೊ ಇದು ನಾಗಾಲ್ಯಾಂಡ್ಗೆ ಅನ್ವಯಿಸುವುದಿಲ್ಲ, ಮೇಘಾಲಯಗಿಲ್ಲ, ಮಿಜೋರಾಂಗಿಲ್ಲ, ಕೇಂದ್ರಾಡಳಿತ ಪ್ರದೇಶಕ್ಕೆ ದೆಹಲಿಗೆ ಅನ್ವಯಿಸುವುದಿಲ್ಲ. ಅಂದರೆ ಸೆವೆಂಟಿ ತ್ರೀ ಅಮೆಂಡ್ಮೆಂಟು ದೇಶದ ಎಲ್ಲ ರಾಜ್ಯಗಳಿಗೆ ಅನ್ವಯಿಸುತ್ತದ ಅಂತಂದರೆ ಅನ್ವಯಿಸುವುದಿಲ್ಲ, ಕೆಲವೊಂದು ರಾಜ್ಯಗಳಿಗೆ ಅನ್ವಯಿಸುವುದಿಲ್ಲ. ಇದು ನಾಗಾಲ್ಯಾಂಡ್ಗೆ ಅನ್ವಯಿಸುವುದಿಲ್ಲ, ಮೇಘಾಲಯಗೆ ಅನ್ವಯಿಸುವುದಿಲ್ಲ, ಮಿಜೋರಾಂಗೆ ಅನ್ವಯಿಸುವುದಿಲ್ಲ, ಮತ್ತು ಯೂನಿಯನ್ ಟೆರಿಟರಿನಲ್ಲಿ ದೆಹಲಿಗೆ ಅನ್ವಯಿಸುವುದಿಲ್ಲ. ಸ್ಪಷ್ಟ ಗೊತ್ತಿರ್ಬೇಕು ನೀವೆಲ್ಲ ಕಾಂಪ್ಲಿಕೇಟ್ ಆಗುವಂಥ ಪ್ರಶ್ನೆಗಳು. Next two forty three N ಅಸ್ತಿತ್ವದಲ್ಲಿರ್ತಕ್ಕಂಥ ಕಾನೂನುಗಳು ಮತ್ತು ಪಂಚಾಯತ್ಗಳ ಮುಂದುವರಿಯುವಿಕೆ. ಟೂ ಫಾರ್ಟಿ ತ್ರೀ ಓ ಬಗ್ಗೆ ಹೇಳುತ್ತೆ, ಚುನಾವಣಾ ಒಂದು ವಿಷಯಗಳಲ್ಲಿ ನ್ಯಾಯಾಲಯಗಳು ಏನು ಮಾಡಬಾರ್ದು, ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳ್ತದೆ ಟೂ ಫಾರ್ಟಿ ತ್ರೀ ಓ. ಇಷ್ಟು ವಿಷಯಗಳನ್ನು ನೀವು ತಿಳ್ಕೊಂಡಿದ್ದೆ ಆದಲ್ಲಿ ಭಾಳಷ್ಟು ಏನಾಗಿರ್ತದೆ ಅಂತಂದರೆ ನಿಮಗೆ ಒಂದು ಮಾರ್ಕ್ಸ್ ಬರ್ತಕ್ಕಂಥ ಒಂದು ಪಾಸಿಬಿಲಿಟಿ ಹೆಚ್ಚಾಗಿರ್ತದೆ. ಹೀಗಾಗಿ ಸೊ ಸಂಪೂರ್ಣವಾಗಿ ಸೊ ಈ ವಿಡಿಯೋವನ್ನು ಏನು ಮಾಡಬೇಕು ನೀವು ತಪ್ಪದೆ ಟೂ ಫಾರ್ಟಿ ತ್ರೀ ಇಂದ ಟೂ ಫಾರ್ಟಿ ತ್ರೀ ಹೋಗೋ ಆರ್ಟಿಕಲ್ಸ್ ಇಂಪಾರ್ಟೆಂಟು, ಮತ್ತು ಆ ಕಮಿಟೀಸ್ ಏನೇನು ಹೇಳುತ್ತೆ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟೇ. ಸೊ ಒಂದನೇದಾಗಿ ಏನಾಗಿರ್ತದೆ, ಬಲವಂತರಾಯ ಮೆಹ್ತಾ ಕಮಿಟಿ ಯಾವಾಗ ಫಾರ್ಮೇಷನ್ ಆಯಿತು ಗೊತ್ತಿರಬೇಕು, ಯಾವಾಗ ವರದಿಯನ್ನು ಕೊಡ್ತು ಗೊತ್ತಿರಬೇಕು, ಏನು ರೆಕಮೆಂಡ್ ಮಾಡ್ತೋ ಗೊತ್ತಿರಬೇಕು. ನೆಕ್ಸ್ಟ್ ಅಶೋಕ್ ಮೆಹ್ತಾ ಕಮಿಟಿ ಯಾವಾಗ ಫಾರ್ಮೇಷನ್ ಆಯ್ತು ಅಂತ ಗೊತ್ತಿರಬೇಕು, ಏನು ರೆಕಮೆಂಡ್ ಮಾಡ್ತು ಅಂತ ಗೊತ್ತಿರಬೇಕು. ಮತ್ತು ನೂರ ಮೂವತ್ತೆರಡು ವಿಷಯಗಳನ್ನು ರೆಕಮೆಂಡ್ ಮಾಡ್ತದೆ ನೋಡೋದು, ನೂರ ಮೂವತ್ತ ಎರಡು ವಿಷಯಗಳನ್ನು ಏನು ಮಾಡೋದು ಸರ್ಕಾರಕ್ಕೆ ತನ್ನ ವರದಿಯನ್ನು ಸಲ್ಲಿಸ್ತದೆ. ಅದಾದಮೇಲೆ G V K Rao committee ಬಂತು, ಗ್ರಾಸ್ ವಿತೌಟ್ ರೂಟ್ಸ್ ಅಂತಕ್ಕಂಥ ಕ್ರಿಟಿಸಿಸಮ್ ಮಾಡಿದರು. Next L M Singhvi committee ಬಂತು, ಸೊ ಸಂವಿಧಾನಾತ್ಮಕ ಸ್ಥಾನವನ್ನು ಕೊಡಿ ಅಂತಕ್ಕಂಥ ರೆಕಮೆಂಡ್ ಮಾಡ್ತು, ಇದರ ಆಧಾರದ ಮೇಲೆ ಇದಾಗಿದ್ದು. ನೆಕ್ಸ್ಟ್ ಮುಂದುವರೆದಂಗೆ ನಮಗೇನಾಗ್ತದೆ ಅಂತಂದರೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂತಹ ಮೊದಲ ರಾಜ್ಯ ಯಾವುದು ಅಂತ ಕೇಳ್ತಾನೆ. ಮೊದಲ ರಾಜ್ಯ ಯಾವುದು ಅಲ್ಲ, ರಾಜಸ್ಥಾನ್. ರಾಜಸ್ಥಾನದ ನಾಗೂರ್. ರಾಜಸ್ಥಾನದ ನಾಗೂರ್ ಅಂತಕ್ಕಂಥದ್ದು ನೈನ್ಟೀನ್ ಫಿಫ್ಟಿ ನೈನ್ ಅಕ್ಟೋಬರ್ ಎರಡರಲ್ಲಿ ಮಾಡಿದರೆ ಜಸ್ಟ್ ಒಂದು ಒಂಬತ್ತು ದಿವಸಗಳ ನಂತರ ಹನ್ನೊಂದನೇ ತಾರೀಕು ಆಂಧ್ರ ಪ್ರದೇಶ ಮಾಡ್ಕೊಳ್ಳುತ್ತೆ. ಅಲ್ಲಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂಥ ಮೊದಲ ರಾಜ್ಯ ರಾಜಸ್ಥಾನ ಆದರೆ ಎರಡನೇ ರಾಜ್ಯ ಯಾವುದು ಕೊಡಬೇಕು ನೀವು? ಆಂಧ್ರ ಪ್ರದೇಶ ಕೊಡಬೇಕು. ಅಕ್ಟೋಬರ್ ಎರಡಕ್ಕೆ ಇದಾಗತ್ತೆ, ಹನ್ನೊಂದನೇ ತಾರೀಕು ಆಂಧ್ರ ಪ್ರದೇಶ ತಗೊಳುತ್ತೆ. ಇಷ್ಟು ಪಂಚಾಯತ್ ರಾಜ್ ಸಂಬಂಧಪಟ್ಟ ಸಂಪೂರ್ಣ ವಿಶ್ಲೇಷಣೆ ಮಾಡಿದ್ದೀನಿ. ಇನ್ನೂ ಬೇಕಾದ ಯಾವುದಾದ್ರು ವಿಷಯದ ಬಗ್ಗೆ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ. ಸೊ ನಾನು ಆ ವಿಷಯವನ್ನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. Thank you so much.